ಸ್ನೇಹಿತರೆ ನಮಸ್ಕಾರ, Market Matters in ಕನ್ನಡ ಚಾನಲ್ಗೆ ಸ್ವಾಗತ. ನೀವೇನಾದ್ರು ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, share ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ ನೀವು ನೋಡ್ಬೋದು ಈ ಚಾನಲ್ ನಾವು ಮಾರ್ಕೆಟ್ ರಿಲೇಟೆಡ್ ಏನೇ ವಿಷಯಗಳಿದ್ರು ನಾವು ಕವರ್ ಮಾಡ್ತಾ ಇದ್ದೀವಿ. ಸೊ ನೀವು ಮಾರ್ಕೆಟ್ ರಿಲೇಟೆಡ್ ನೀವು ಇನ್ವೆಸ್ಟರ್ಸು ಟ್ರೇಡರ್ಸು ಆಗಿದ್ದರೆ ನಿಮಗೆ ಮಾರ್ಕೆಟ್ ಅಪ್ಡೇಟೆಡ್ ಇನ್ಫಾರ್ಮೇಷನ್ಸ್ ಬೇಕು ಅಂದರೆ, ನೀವು ಅಪ್ಡೇಟ್ ಆಗಿರಬೇಕು ಯಾವಾಗಲೂ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, share ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಷಯದ ಕಡೆ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ ನೋಡ್ಬೋದು, ವಿಷಯ ಏನಪ್ಪ ಅಂದರೆ FDI inflows jumps 47.8%, ಅಂದರೆ ಆಲ್ಮೋಸ್ಟ್ ಒಂದು 16.16 ಒಂದು 16 ಬಿಲಿಯನ್ ಅಂತಲೇ ನಾವು ಇಟ್ಕೊಬೋದು ಇನ್ನು ಏಪ್ರಿಲ್ ಜೂನ್ ಕ್ವಾರ್ಟ್ರಲ್ಲಿ. ಅಂದರೆ ಈ ವಿದೇಶಿ ನೇರ ಬಂಡವಾಳ ಹೂಡಿಕೆ ಅಂತ ನಾವು ಏನು ಕರಿತೀವಿ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅನ್ನೋದು, ಅದು ಈ ಕ್ವಾರ್ಟ್ರಲ್ಲಿ ಅಂದರೆ ಏಪ್ರಿಲ್ ಮತ್ತು ಜೂನ್ ಕ್ವಾರ್ಟ್ರಲ್ಲಿ 48% ಜಂಪ್ ಆಗಿದೆ ಅಂತ ರಿಪೋರ್ಟ್ ಬಂದಿದೆ ಸ್ನೇಹಿತರೆ. ಅದೇನು ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಇಲ್ಲಿ ನೀವು ಇಲ್ಲಿ ನೋಡ್ಬೋದು, so FDI in India jumped 48% to 16.17 billion in April June quarter ಅಂತ ಬರ್ತಾ ಇದೆ. ಸೊ ಹೆಲ್ತಿ ಇನ್ಫ್ಲೋಸ್ ಇನ್ ಯಾವ್ದ್ರಲ್ಲಿ ಬಂದಿದೆ ಅಂತ ಅಂದರೆ computer, telecom, pharma sectors according to government data. So ಇದೆಲ್ಲ ಬಂದು ಗೌರ್ಮೆಂಟ್ ಅವರು ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಈ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂದರೆ ಏನಪ್ಪ ಅಂದರೆ, ಈಗ ನೀವು ನೋಡಿರ್ಬೋದು ಕೆಲವು ಕಂಪ್ನೀಸು ಕೆಲವು ಕಂಪ್ನಿನ ಬೈ ಮಾಡ್ತಿರ್ತಾರೆ, ಮರ್ಜರ್ಸು, ಆಕ್ವಿಸಿಷನ್ಸು ಅಥವಾ ಲ್ಯಾಂಡ್ ತೊಗೊಳ್ಳೋದಿರ್ಬೋದು. ಯಾವುದೋ ಒಂದು ಫಾರಿನ್ ಕಂಪ್ನಿ ಇಲ್ಲಿ ಒಂದು ಏನು ಅವ್ರಿಗೊಂದು ಬೇಸ್ ಸೆಟಪ್ ಮಾಡಬೇಕು ಅಂದ್ಬಿಟ್ಟು ಇಲ್ಲೊಂದು ಲ್ಯಾಂಡ್ ಪರ್ಚೇಸ್ ಮಾಡೋದಾಗಿರ್ಬೋದು. ಅಥವಾ ನೀವು ನೋಡಿರ್ಬೋದು ರೀಸೆಂಟಾಗಿ ಬೋಯಿಂಗ್ ಅವರು ಒಂದು R&D centre open ಮಾಡಿದ್ರು ಬ್ಯಾಂಗ್ಳೂರಲ್ಲಿ. So Boeing is an American company. So ಹಾಗೆ so foreign direct investment can be in any form. ಒಂದು ಅಸೆಟ್ ಮೇಲೆ ಇನ್ವೆಸ್ಟ್ ಮಾಡಿರೋದಾಗಿರ್ಬೋದು, ಅಥವಾ it can be in terms of ಈಕ್ವಿಟೀಸಲ್ಲಿ invest ಮಾಡಿರೋದಾಗಿರ್ಬೋದು. So ಈಕ್ವಿಟೀಸಲ್ಲಿ ಬಂದರೆ ನಿಮಗೆ ಯಾವುದೋ ಒಂದು ಕಂಪ್ನಿ ಶೇರ್ಸ್ನ ಬೈ ಮಾಡೋದಾಗಿರ್ಬೋದು. ಸೊ ಈ ಥರ. ಸೊ ಇದನ್ನು ನಾವು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂತ ನಾವು ಕರಿತೀವಿ. ಸೊ ಅದು ನಮ್ಮ ಏಪ್ರಿಲ್ ಮತ್ತು ಜೂನ್ ಕ್ವಾರ್ಟ್ರಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಅಂತ ರಿಪೋರ್ಟ್ಸ್ ಹೇಳ್ತಾ ಇದೆ. ಸೊ FDI inflows were at 10.94 billion in April June 23-24ನೇ ಸಾಲಿನಲ್ಲಿ ಅಂತ ಹೇಳ್ತಾ ಇದ್ದಾರೆ. So the data showed that overseas inflows in May rose to 5.85 billion and in June, ಮೇನಲ್ಲಿ ಆಲ್ಮೋಸ್ಟ್ ಒಂದು 6 ಬಿಲಿಯನ್ನು, ಜೂನಲ್ಲಿ ಒಂದು 5.5 ಬಿಲಿಯನ್ ಅಂತಲೇ ಇಟ್ಕೋಬೋದು. ಸೊ ಇದು ಲಾಸ್ಟ್ 2.67 ಬಿಲಿಯನ್ ಇತ್ತಂತೆ. ಸೊ ಇಲ್ಲಿ ನೋಡ್ಬೋದು, ಆ್ಯಂಡ್ 3.16 ಬಿಲಿಯನ್ ಇತ್ತಂತೆ. ಅಂದರೆ ಲಾಸ್ಟ್ ಮೇಲಿ ಇದು ನೋಡಿ, ಈ ಮೇಲಿ 5.85 ಬಿಲಿಯನ್ ಬಂದಿದೆಯಾ, ಲಾಸ್ಟ್ ಮೇಲಿ 2.67 ಬಿಲಿಯನ್ ಬಂದಿದೆ. ಅಂದರೆ ಇದಕ್ಕೆ ಅರ್ಥ. ಸೊ ಅದೇ ಥರ 5.41 ಬಿಲಿಯನ್ ಬಂದಿದೆ ಜೂನಲ್ಲಿ, ಬಟ್ ಲಾಸ್ಟ್ ಜೂನಲ್ಲಿ 3.16 ಬಿಲಿಯನ್ ಬಂದಿತ್ತಂತೆ. ಸೊ ನೋಡಿ, ಇನ್ the ಈ ಇಯರ್ ಎಗೋ ಪೀರಿಯಡ್. ಸೊ ಅಂದರೆ ಈಗ ಆಲ್ಮೋಸ್ಟ್ ಡಬಲ್ ಆಗಿದೆ ಅಂತಲೇ ಹೇಳ್ಬೋದು ಈ ವರ್ಷದಲ್ಲಿ. ಸೊ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು, ಏನಕ್ಕೆ ಇದು ಕಾರಣ ಏನಿರ್ಬೋದು, ಈ ಥರ ಫಾರಿನ್ ದುಡ್ಡು ನಮ್ಮ ಇಂಡಿಯಾಗೆ ಬರ್ತಾ ಇದೆ ಅಂದರೆ, ನಮ್ದು ಈಗ ರೀಸೆಂಟಾಗಿ ಎಲೆಕ್ಷನ್ ಆಯಿತು, ಸೊ ಒಂದು ಸ್ಟೇಬಲ್ ಗೌರ್ಮೆಂಟ್ ಫಾರ್ಮ್ ಆಗಿದೆ, ಸೊ ಇದೆಲ್ಲ ಮ್ಯಾಟ್ರ್ ಆಗುತ್ತೆ. So always investor look for a stable government. So ಇದೆಲ್ಲ ಒಂದು ಕಾರಣ ಆಗುತ್ತೆ ಸ್ನೇಹಿತರೆ. ಇನ್ಫ್ಲೋಸ್ ವರ್ ಡೌನ್, ಇದು ಲಾಸ್ಟ್ ಇಯರ್ ಕೊಟ್ಟಿದ್ದಾರೆ ಪಿಕ್ಚರ್ ಏನಾಗಿತ್ತು ಅಂತ. ಬಟ್ ಈ ಇಯರು ನಮಗೆ ಒಳ್ಳೆ ಫಾರಿನ್ ಇನ್ಫ್ಲೋಸ್ ಅಂದರೆ ಫಾರಿನಿಂದ ದುಡ್ಡು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಯಾವ್ಯಾವುದು ಟಾಪ್ ಸೋರ್ಸ್ ಅಂತ ಕೊಟ್ಟಿದ್ದಾರೆ. Investment boost top 10 sources of FDI equity inflow. So ಈ ಏಪ್ರಿಲ್ ಜೂನ್ ಕ್ವಾರ್ಟ್ರಲ್ಲಿ ಎಲ್ಲೆಲ್ಲಿಂದ ನಮಗೆ ಎಷ್ಟು ದುಡ್ಡು ಬಂದಿದೆ ಮತ್ತು ಅದರ ಪರ್ಸೆಂಟೇಜ್ share ಎಷ್ಟು ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ಸಿಂಗಾಪುರಿಂದ ನಮಗೆ ಹೈಯೆಸ್ಟ್ ಇನ್ವೆಸ್ಟ್ಮೆಂಟ್ ಬಂದಿದೆ. ಸೊ ಅರೌಂಡ್ ಒಂದು 4,000 ಮಿಲಿಯನ್ ಡಾಲರ್ ಅಂತಲೇ ಇಟ್ಕೋಬೋದು. ಸೊ ಆಲ್ಮೋಸ್ಟ್ ಒಂದು 24.20% ಬಂದಿದೆ. ಸಿಂಗಾಪುರ ಆದಮೇಲೆ ಮಾರಿಷಸ್ಸಿಂದ ಬಂದಿದೆ, ನೆದರ್ಲ್ಯಾಂಡ್ಸಿಂದ ದುಡ್ಡು ಬಂದಿದೆ, US, Japan, Cyprus, UAE, Cayman Island, Germany Kingdom, United Kingdom. So ಇಲ್ಲೆಲ್ಲಯಿಂದನೂ India ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ. So this can be in terms of shares ಮೇಲೆ ಆಗಿರ್ಬೋದು, ಯಾಕೆಂದರೆ ಕೆಲವು ಈ ಮಾರಿಷಸ್ಸು, ಕೇಮನ್ ಐಲ್ಯಾಂಡು ಇಲ್ಲೆಲ್ಲ ಕೆಲವು ಕಂಪ್ನಿಗಳಿರುತ್ತೆ. ಸೊ ಇವ್ರು ಬಂದು ಈಗ ನೀವು ಅದಾನಿ ಅವ್ರ ಇದ್ರಲ್ಲೆಲ್ಲ ನೋಡ್ಬೋದು. ಸೊ ಕೆಲವೆಲ್ಲ ಶೇರ್ಸ್ ಎಲ್ಲ ಒಂದು ಕೇಮನ್ ಐಲ್ಯಾಂಡು, ಮಾರಿಷಸ್ ಅಲ್ಲಿರೋ ಕಂಪ್ನಿಗಳು ಇನ್ವೆಸ್ಟ್ ಮಾಡಿದೆ ಅಂತ ಹೇಳ್ತಾ ಇದ್ರು. ಸೊ ಹಾಗೆ ಸೊ ಇದು ಏಪ್ರಿಲ್ ಮತ್ತು ಜೂನ್ ಕ್ವಾರ್ಟರಲ್ಲಿ ಎಷ್ಟೆಷ್ಟು ದುಡ್ಡು ಬಂದಿದೆ, ಯಾವ್ಯಾವ ಕಂಟ್ರಿಯಿಂದ ಮತ್ತು ಅದರ ಪರ್ಸೆಂಟೇಜ್ ಎಷ್ಟು ಅನ್ನೋದನ್ನ ಇಲ್ಲಿ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಸ್ನೇಹಿತರೆ.
So during the period, FDI equity inflows rose from major countries including Mauritius, Singapore, the US, Netherlands, Cayman Island and Cyprus ಅಂತ ಕೊಟ್ಟಿದ್ದಾರೆ. ಬಟ್ ಆದರೆ inflows decline from Japan, the UK and the Germany. Because ಏನಕ್ಕೆ ಅಂದರೆ ಈ ಕಂಟ್ರೀಸ್ ಈಗ ಸ್ಟ್ರಗಲ್ ಮಾಡ್ತಾ ಇದೆ, they are under recession. ಅವ್ರ ಕಂಟ್ರೀಸೇ ಸ್ಟೇಬಲ್ ಇಲ್ಲ, ಅವ್ರಿಗೆ ಅವ್ರ ಎಕಾನಮಿ ಸ್ಟ್ರಗಲ್ ಮಾಡ್ತಾ ಇರೋದ್ರಿಂದ it is obvious that ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಇವರಿಂದ ಇನ್ವೆಸ್ಟ್ಮೆಂಟ್ ಕಮ್ಮಿ ಆಗುತ್ತೆ ಅಂತ. So inflows rose in services, computer software and hardware, telecommunication, pharma and chemicals. So ಇಂಥ ಸೆಕ್ಟರ್ಸಲ್ಲಿ ಇನ್ಫ್ಲೋಸು ಜಾಸ್ತಿ ಆಗಿದೆ. The data also show that Maharashtra received the highest inflow of 8.48 billion during the first quarter. So Maharashtra ಸ್ಟೇಟ್ಗೆ ಈ ಏಪ್ರಿಲ್ ಮತ್ತು ಜೂನ್ ಕ್ವಾರ್ಟ್ರಲ್ಲಿ ಆಲ್ಮೋಸ್ಟ್ 8.5 ಬಿಲಿಯನ್ ಡಾಲರ್ಸು ಬಂದಿದೆ. So maybe in terms of ಯಾವುದೋ ಒಂದು ಫಾರಿನ್ ಕಂಪ್ನಿ ಅಥವಾ ಯಾರೋ ಮೇ ಬಿ ಶೇರ್ಸ್ ಇನ್ವೆಸ್ಟ್ ಮಾಡಿರ್ಬೋದು, ಅಥವಾ ಮಹಾರಾಷ್ಟ್ರದಲ್ಲಿ ಏನೋ ಇಂಡಸ್ಟ್ರಿ ಸೆಟಪ್ ಮಾಡೋಕ್ಕೆ ಇನ್ವೆಸ್ಟ್ ಮಾಡಿರ್ಬೋದು. ಸೊ ಒಟ್ಟಾರೆಯಾಗಿ ಅವ್ರಿಗೆ ಮಹಾರಾಷ್ಟ್ರಕ್ಕೆ 8.5 ಬಿಲಿಯನ್ ಡಾಲರ್ಸ್ ಬಂದಿದೆ. And it was followed by the Karnataka. So ಅದನ್ನು ಬಿಟ್ಟರೆ ನೆಕ್ಸ್ಟು ನಮ್ಮ karnataka ಇದೆ. ಸೊ ನಮಗೆ ಬಂದಿರೋದು 2.28 ಬಿಲಿಯನ್, ಆಲ್ಮೋಸ್ಟ್ 2.3 ಬಿಲಿಯನ್ ಅಂತಲೇ ಹೇಳ್ಬೋದು. ಮೇ ಬಿ ಈ ಥರ ನಮ್ಮ ಬೋಯಿಂಗ್ ಸೆಟಪ್ ಮಾಡಿದ್ರು R&D centre. So ಅದೇ ಥರ ಈಗ ಇನ್ನೊಬ್ಬರು VST ಅವರು ನಾವು ಹೊಸೂರಲ್ಲಿ ಒಂದು ದೊಡ್ಡ ಪ್ಲಾಂಟು 100 ಕೋಟಿ ಹಾಕಿ ಇನ್ವೆಸ್ಟ್ ಮಾಡಿ ನಾವು R&D setup ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಹಾಗೆ ಈ ಥರ ಎಲ್ಲ ಇನ್ವೆಸ್ಟ್ಮೆಂಟ್ ಬಂದರೆ ಚೆನ್ನಾಗಿರುತ್ತೆ. It shows that country stable ಇದೆ ಅಂತ, ಮತ್ತು ಫಾರಿನ್ investor ಕಾನ್ಫಿಡೆನ್ಸ್ ತೋರಿಸುತ್ತೆ india ಮೇಲೆ. ಸೊ karnataka ಬಿಟ್ಟರೆ ನೆಕ್ಸ್ಟು ತೆಲಂಗಾಣ ಮೇಲೆ 1.8 ಬಿಲಿಯನ್ ಇನ್ವೆಸ್ಟ್ ಮಾಡಿದ್ದಾರೆ. ಅದಾದಮೇಲೆ ಗುಜರಾತಲ್ಲಿ 1.02 billion. FDI inflows declined in Delhi and ರಾಜಸ್ಥಾನಲ್ಲಿ decline ಆಗಿದೆ ಕಂಪೇರ್ ಟು ಅ ಪೀರಿಯಡ್ ಅಂತ ಹೇಳ್ತಾ ಇದ್ದಾರೆ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಡಿಯೋ. ಸೊ ನೋಡ್ಬೋದು, ನಮ್ಮ ಭಾರತ ಒಂದು ಗೋಲ್ಡನ್ ಪೀರಿಯಡಲ್ಲೇ ಇದೆ ಅಂತ ಹೇಳ್ಬೋದು. So investors, global investors India ಮೇಲೆ ಒಂದು ಕಣ್ಣಿಟ್ಟಿದ್ದಾರೆ. ಸೊ ಅವರು they want to be a part of India growth story ಅಂತ ಹೇಳ್ತಾ ನಾವು ಈ ವಿಡಿಯೋನ ಮುಗಿಸ್ತೀವಿ ಸ್ನೇಹಿತರೆ. ಧನ್ಯವಾದಗಳು. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀವಿ ಸ್ನೇಹಿತರೆ. ಧನ್ಯವಾದಗಳು.